ಓಂ ಮೂಕಾಂಬಿಕಾಯೇ ನಮಃ. ಪ್ರತಿಯೊಬ್ಬ ತಂದೆ ತಾಯಿಗೂ ಇರುವ ದೊಡ್ಡ ಆಸೆ ಅಂದರೆ ಅದು ಮಕ್ಕಳ ವಿದ್ಯಾಭ್ಯಾಸ. ತಾವು ಪಟ್ಟ ಕಷ್ಟ ತಮ್ಮ ಮಕ್ಕಳು ಪಡಬಾರದು, ಸಮಾಜದಲ್ಲಿ ಗೌರವದಿಂದ ಬದುಕಬೇಕು, ಉತ್ತಮ ಸ್ಥಾನಕ್ಕೆ ಬರಬೇಕು ಅನ್ನೋದು. ನನ್ನ ಮಗ ಓದಿದ್ದೆಲ್ಲ ಮರ್ತು ಬಿಡ್ತಾನೆ, ನನ್ನ ಮಗಳಿಗೆ ಏಕಾಗ್ರತೆ ಇಲ್ಲ ಅಂತ ದೇವಸ್ಥಾನಗಳನ್ನು ಪರಿಹಾರಕ್ಕಾಗಿ ಸುತ್ತುತ್ತಾರೆ. ಆದರೆ ಒಂದು ಸತ್ಯ ಗೊತ್ತಾ? ಬೇರೆ ದೇವರು ಏನೇ ವರ ಕೊಟ್ಟರೂ ವಿದ್ಯೆ ಎಂಬ ವರಕ್ಕೆ ಸಹಿ ಹಾಕಬೇಕಾದವಳು ಅವಳೊಬ್ಬಳೆ, ಕೊಲ್ಲೂರು ಮೂಕಾಂಬಿಕೆ. ಮತ್ತು ಅಕ್ಷರಾಭ್ಯಾಸ ಮಾಡಿಸೋಕ್ಕೆ ಎಲ್ಲರೂ ನೆನಪಿಸಿಕೊಳ್ಳೋ ಹೆಸರು ಕೊಲ್ಲೂರು ಮೂಕಾಂಬಿಕೆ. ಆದರೆ ಇಲ್ಲಿ ಒಂದು ಪ್ರಶ್ನೆ ಕೇಳಲ್ಲ, ಸರಸ್ವತಿ ಅಂದರೆ ಮಾತಿನ ದೇವತೆ ಅಲ್ವಾ? ಹಾಗಿದ್ರೂ ಈ ದೇವಿಗೆ ಮೂಕಾಂಬಿಕೆ ಅಂತ ಯಾಕೆ ಹೆಸರು ಬಂತು? ಮೂಕ ಅಂದರೆ ಮಾತು ಬಾರದವನು ಅಂತ ಅರ್ಥ. ಮಾತಿನ ದೇವತೆಗೆ ಹೀಗೆ ಕರೆಯೋಕೆ ಸಾಧ್ಯನಾ? ಖಂಡಿತ ಇಲ್ಲ. ಇದರ ಹಿಂದೆ ಒಂದು ಅದ್ಭುತ ದೈವಿಕ ರಹಸ್ಯವಿದೆ. ದೇವಿ ಕೇವಲ ವಿದ್ಯಾದೇವತೆ ಅಲ್ಲ, ಇವಳು ನಮ್ಮ ಜೀವನವನ್ನು ಬದಲಾಯಿಸುವ ತಾಯಿ. ಇವತ್ತು ನಾನು ಮೂಕಾಂಬಿಕೆಯ ಮೂರು ಗುಪ್ತ ರಹಸ್ಯಗಳನ್ನು ನಿಮಗೆ ಹೇಳಲಿದ್ದೇನೆ. ವಿಶೇಷವಾಗಿ ಈ ವಿಡಿಯೋದ ಕೊನೆಯಲ್ಲಿ ನಿಮ್ಮ ಮಕ್ಕಳ ನೆನಪಿನ ಶಕ್ತಿ ಹೆಚ್ಚಾಗಲು ಮತ್ತು ಪರೀಕ್ಷೆಯ ಭಯ ಹೋಗಲಾಡಿಸಲು ಆದಿ ಶಂಕರಾಚಾರ್ಯರು ಹೇಳಿಕೊಟ್ಟ ಒಂದು ಸರಸ್ವತಿ ಮಂತ್ರದ ಪ್ರಯೋಗವನ್ನು ತಿಳಿಸಿಕೊಡಲಿದ್ದೇನೆ. ಕೊಲ್ಲೂರು ಕ್ಷೇತ್ರದಲ್ಲಿ ನಡೆಯುವ ಆ ಒಂದು ದೈವಿಕ ಸಂಪ್ರದಾಯದಿಂದ ಮಕ್ಕಳ ಬುದ್ಧಿಶಕ್ತಿ ಚುರುಕಾಗತ್ತೆ, ಅವರು ವಿದ್ಯಾವಂತರಾಗ್ತಾರೆ ಅನ್ನೋದು ಭಕ್ತರ ನಂಬಿಕೆ. ಬನ್ನಿ, ಲಕ್ಷಾಂತರ ಜನರ ಬದುಕಿನಲ್ಲಿ ಬೆಳಕಾದ ಆ ತಾಯಿಯ ಮಹಿಮೆಯನ್ನ ಇಂದು ಡಿಕೋಡ್ ಮಾಡೋಣ. ಮೊದಲು ಆ ತಾಯಿಯ ಗರ್ಭಗುಡಿಯಲ್ಲಿ ನಡೆಯುವ ದೊಡ್ಡ ಪವಾಡವನ್ನು ನೋಡೋಣ. ಸ್ವರ್ಣರೇಖೆ. ನೀವು ಕೊಲ್ಲೂರಿಗೆ ಹೋಗಿ ದೇವಿಯ ದರ್ಶನ ಮಾಡಿರ್ತೀರ. ಆದರೆ ಗರ್ಭಗುಡಿಯಲ್ಲಿ ದೇವಿಯ ವಿಗ್ರಹದ ಮುಂದೆ ಇರುವ ಆ ಚಿಕ್ಕ ಶಿವಲಿಂಗವನ್ನು ಗಮನಿಸಿದ್ದೀರಾ? ಅದು ಮನುಷ್ಯರು ಕೆತ್ತಿದ್ದಲ್ಲ, ಅದು ಸ್ವಯಂಭೂಲಿಂಗ. ಬೆಳಗಿನ ಜಾವ ಅಭಿಷೇಕ ಮಾಡುವಾಗ ಆ ಲಿಂಗದ ಮೇಲೆ ಬೆಳಕು ಬಿದ್ದಾಗ ಲಿಂಗದ ಮಧ್ಯದಲ್ಲಿ ಒಂದು ಸಣ್ಣ ಚಿನ್ನದ ಗೆರೆ ಹೊಳೆಯುವುದನ್ನು ಕಾಣಬಹುದು. ಇದನ್ನೇ ಸ್ವರ್ಣರೇಖೆ ಅಂತಾರೆ. ಇದು ಏನು ಗೊತ್ತಾ? ಆ ಗೆರೆಯ ಬಲಭಾಗದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ಅಂದರೆ ತ್ರಿಮೂರ್ತಿಗಳು ಇದ್ದಾರೆ. ಆ ಗೆರೆಯ ಎಡಭಾಗದಲ್ಲಿ ಸರಸ್ವತಿ, ಲಕ್ಷ್ಮೀ, ಪಾರ್ವತಿಯರು ಅಂದರೆ ತ್ರಿಶಕ್ತಿಗಳು ಇದ್ದಾರೆ ಎನ್ನಲಾಗುತ್ತದೆ. ಅಂದರೆ ಜಗತ್ತಿನ ಸಮಸ್ತ ಗಂಡು ಮತ್ತು ಹೆಣ್ಣು ಶಕ್ತಿ ಆ ಒಂದೇ ಕಡೆ ಅಡಗಿದೆ. ಅದಕ್ಕೆ ಕೊಲ್ಲೂರು ಅಷ್ಟು ಪವರ್ಫುಲ್. ಅಲ್ಲಿ ನೀವು ವಿದ್ಯೆ ಕೇಳಿದ್ರೆ ಸರಸ್ವತಿ ಕೊಡ್ತಾಳೆ, ಹಣದ ಸಮಸ್ಯೆಗೆ ಲಕ್ಷ್ಮೀ ಪರಿಹಾರ ಕೊಡ್ತಾಳೆ, ಶಕ್ತಿ ಕೇಳಿದರೆ ದುರ್ಗೆ ಕೊಡ್ತಾಳೆ ಎಂಬ ನಂಬಿಕೆ ಇದೆ. ಅಲ್ಲಿ ಬರೀ ದೇವಿಯಲ್ಲ, ಲೋಕದ ತಂದೆ ತಾಯಿಯರಾದ ಶಿವ ಮತ್ತು ಪಾರ್ವತಿ ಇಬ್ಬರು ಸಮಾನವಾಗಿ ನೆಲೆಸಿರುವ ಪರಮ ಪವಿತ್ರ ಕ್ಷೇತ್ರವಿದು. ಇದೇ ಆ ಕ್ಷೇತ್ರದ ಅತಿ ದೊಡ್ಡ ಗುಟ್ಟು.
ಈ ವಿಷಯ ಗೊತ್ತಿಲ್ಲದೆ ಎಷ್ಟೋ ಜನ ದೇವಸ್ಥಾನಕ್ಕೆ ಹೋಗಿ ಕೇವಲ ದರ್ಶನ ಮಾಡಿ ವಾಪಸ್ ಬರ್ತಾರೆ. ಇನ್ಮುಂದೆ ನೀವು ಕೊಲ್ಲೂರಿಗೆ ಹೋದಾಗ ಆ ಸ್ವರ್ಣ ರೇಖೆಯನ್ನು ಕಣ್ತುಂಬಿಕೊಳ್ಳಲು ಮರೆಯಬೇಡಿ. ಇಂತಹ ಅದ್ಭುತವಾದ ಶಕ್ತಿಯನ್ನು ಅರಿತೇ ಆದಿಶಂಕರಾಚಾರ್ಯರು ಇಲ್ಲಿಗೆ ಬಂದಿದ್ದು. ಹಾಗಾದರೆ ಶಂಕರಾಚಾರ್ಯರಿಗೆ ದೇವಿ ಹಾಕಿದ ಆ ಭಯಾನಕ ಷರತ್ತು ಏನಿತ್ತು? ಬನ್ನಿ ಎರಡನೇ ರಹಸ್ಯದಲ್ಲಿ ನೋಡೋಣ. ಎರಡನೇ ರಹಸ್ಯ. ಇವತ್ತು ಕೊಲ್ಲೂರಿನಲ್ಲಿ ಮೂಕಾಂಬಿಕೆ ನೆಲೆಸಲು ಕಾರಣ ಆದಿಶಂಕರಾಚಾರ್ಯರು. ಕೇರಳದಿಂದ ಬಂದ ಶಂಕರಾಚಾರ್ಯರು ದೇವಿಯನ್ನು ಕುರಿತು ತಪಸ್ಸು ಮಾಡಿದರು. ದೇವಿ ಪ್ರತ್ಯಕ್ಷಳಾದಾಗ, ತಾಯಿ, ನೀನು ನನ್ನ ಜೊತೆ ಕೇರಳಕ್ಕೆ ಬರಬೇಕು ಅಂತ ಕೇಳಿದರು. ದೇವಿ ಒಂದು ಕಂಡೀಷನ್ ಹಾಕುತ್ತಾರೆ. ಸರಿ, ನಾನು ನಿನ್ನ ಹಿಂದೆಯೇ ಬರುತ್ತೇನೆ, ನನ್ನ ಗೆಜ್ಜೆಯ ನಾದ ನಿನಗೆ ಕೇಳಿಸುತ್ತಿರುತ್ತದೆ, ಆದರೆ ನೀನು ಎಲ್ಲೂ ಹಿಂತಿರುಗಿ ನೋಡಬಾರದು, ನೋಡಿದರೆ ನಾನು ಅಲ್ಲಿಯೇ ಮೂರ್ತಿಯಾಗಿ ನಿಂತು ಬಿಡುತ್ತೇನೆ ಎಂಬ ಕಠಿಣ ಷರತ್ತನ್ನು ವಿಧಿಸಿದಳು. ಶಂಕರಾಚಾರ್ಯರು ಮುಂದೆ ನಡೆದರು, ದೇವಿ ಹಿಂದೆ ನಡೆದಳು. ಅವರು ಬೆಟ್ಟ ಗುಡ್ಡ ನದಿ ದಾಟಿ ಕೊಲ್ಲೂರಿಗೆ ಬಂದರು. ಅಲ್ಲಿ ಸೌಪರ್ಣಿಕಾ ನದಿ ದಾಟುತ್ತಾರೆ. ಆ ಮರಳಿನಲ್ಲಿ ನಡೆಯುವಾಗ ದೇವಿಯ ಸದ್ದು ಕೇಳಿಸದಿದ್ದಾಗ ಶಂಕರಾಚಾರ್ಯರಿಗೆ ಆತಂಕವಾಯಿತು. ದೇವಿ ನನ್ನ ಹಿಂದೆ ಬರ್ತಿದ್ದಾಳೋ ಇಲ್ವೋ ಅನ್ನೋ ಸಂಶಯ ಬಂತು. ಅವರು ಪಟ್ ಅಂತ ಹಿಂತಿರುಗಿ ನೋಡಿದರು. ಅಷ್ಟೇ, ದೇವಿ ಅಲ್ಲಿಯೇ ನಿಂತುಬಿಟ್ಟಳು. ಶಂಕರಾಚಾರ್ಯರ ಷರತ್ತು ಮುರಿಯಿತು. ದೇವಿ ಅಲ್ಲಿಯೇ ನೆಲೆಸಿದಳು. ಇವತ್ತು ನಮಗೆ ಜಗತ್ತೇ ನಮಿಸುವ ಕೊಲ್ಲೂರು ಮೂಕಾಂಬಿಕೆಯನ್ನು ಕರುಣಿಸಿತು. ಸ್ನೇಹಿತರೆ, ಇದು ಕೇವಲ ಕಥೆಯಲ್ಲ. ದೇವರು ನಮ್ಮ ಜೊತೆ ಇದ್ದಾನಾ ಇಲ್ವಾ ಅಂತ ಎಂದು ಸಂಶಯ ಪಡಬಾರದು ಅನ್ನೋದಕ್ಕೆ ಇದೇ ಸಾಕ್ಷಿ. ಈಗ ವಿಡಿಯೋದ ಆರಂಭದಲ್ಲಿ ಕೇಳಿದ ಪ್ರಶ್ನೆಗೆ ಬರೋಣ. ಮಾತಿನ ದೇವತೆಗೆ ಮೂಕಾಂಬಿಕೆ ಎಂಬ ಹೆಸರು ಬರಲು ಕಾರಣವೇನು? ಮೂರನೇ ರಹಸ್ಯ. ಹಿಂದೆ ಕಂಹಾಸುರ ಎಂಬ ರಾಕ್ಷಸನಿದ್ದ. ಅವನು ಶಿವನ ಪರಮಭಕ್ತ. ಅವನು ಎಂತಹ ತಪಸ್ಸು ಮಾಡಿದ ಅಂದರೆ ಶಿವನೇ ಪ್ರತ್ಯಕ್ಷನಾಗಿ ಏನು ವರಬೇಕು ಕೇಳು ಅಂದರು. ಆಗ ದೇವತೆಗಳಿಗೆ ಭಯವಾಯಿತು. ಅವನು ಕೇವಲ ದೇವತೆಗಳಿಗೆ ಮಾತ್ರವಲ್ಲ, ಇಡೀ ಲೋಕಕ್ಕೆ ಅಪಾಯ ಅಂತ ಸರಸ್ವತಿ ದೇವಿಯ ಬಳಿ ಓಡಿಹೋದರು. ರಾಕ್ಷಸ ಬಾಯಿ ಬಿಟ್ಟು ವರ ಕೇಳುವ ಮುನ್ನವೇ ಸರಸ್ವತಿ ದೇವಿ ಸೂಕ್ಷ್ಮವಾಗಿ ಹೋಗಿ ಅವನ ನಾಲಿಗೆಯ ಮೇಲೆ ಕುಳಿತುಬಿಟ್ಟಳು. ಶಿವನು ಪ್ರತ್ಯಕ್ಷನಾಗಿ ವರ ಕೇಳು ಎಂದಾಗ ಕಂಹಾಸುರನಿಗೆ ಮಾತನಾಡಲು ಬರಲಿಲ್ಲ. ವರ ಕೇಳಲು ಸಾಧ್ಯವಾಗದ ಕೋಪದಲ್ಲಿ ಕಂಹಾಸುರನು ಮೂಕಾಸುರನಾಗಿ ಅಟ್ಟಹಾಸ ಮೆರೆಯತೊಡಗಿದಾಗ ದೇವಿಯು ಶಕ್ತಿಯ ರೂಪ ತಾಳಿ ಅವನನ್ನು ಸಂಹರಿಸುತ್ತಾಳೆ. ಮೂಕಾಂಬಿಕೆ ನಮಗೆ ಹೇಳೋದು ಇಷ್ಟೇ, ನಿನ್ನ ಮಾತು ಮುತ್ತಿನ ಹಾರದಂತೆ ಇರಲಿ, ಇಲ್ಲದಿದ್ದರೆ ಮೌನವಾಗಿರು. ಭಕ್ತರನ್ನು ಕಾಯಲು ಅದೇ ಸ್ಥಳದಲ್ಲಿ ನೆಲೆ ನಿಂತ ದೇವಿ ಅಂದಿನಿಂದ ಲೋಕಪೂಜಿತ ಮೂಕಾಂಬಿಕೆಯಾದಳು. ಅಂದರೆ ಅಜ್ಞಾನವೆಂಬ ಮೌನವನ್ನು ಹೋಗಲಾಡಿಸಿ ಜ್ಞಾನದ ಬೆಳಕು ನೀಡುವ ತಾಯಿಯೇ ಈ ಮೂಕಾಂಬಿಕೆ. ಈಗ ಪೋಷಕರು ಕಾಯುತ್ತಿದ್ದ ಆ ಸೀಕ್ರೆಟ್ ವಿಧಾನಕ್ಕೆ ಬರೋಣ.
ನಿಮ್ಮ ಮಕ್ಕಳಿಗೆ ಓದಿದ್ದು ನೆನಪಿರಲ್ಲ, ಏಕಾಗ್ರತೆ ಇಲ್ಲ ಅಥವಾ ಪರೀಕ್ಷೆ ಅಂದರೆ ಭಯ ಅಂತಾದರೆ ಮೊದಲು ನೀವು ಕೊಲ್ಲೂರಿನ ಒಂದು ದೊಡ್ಡ ರಹಸ್ಯ ತಿಳಿಯಬೇಕು. ಭಕ್ತರೇ, ನಿಮಗೆ ಗೊತ್ತೇ? ಕೊಲ್ಲೂರಿನಲ್ಲಿ ಪ್ರತಿದಿನ ರಾತ್ರಿ ದೇವಿಗೆ ಪೂಜೆ ಮುಗಿದ ನಂತರ ಕಷಾಯ ತೀರ್ಥ ನೀಡಲಾಗುತ್ತದೆ. ಇದು ಪಾರಂಪರಿಕ ನಂಬಿಕೆ ಮತ್ತು ಆಯುರ್ವೇದ ಪದ್ಧತಿ. ಇದರಲ್ಲಿ ಶುಂಠಿ, ಏಲಕ್ಕಿ ಮತ್ತು ಬೆಲ್ಲದಂತಹ ಔಷಧೀಯ ಗುಣಗಳಿರ್ತವೆ. ಇದು ಕೇವಲ ಪ್ರಸಾದವಲ್ಲ, ಬುದ್ಧಿಶಕ್ತಿ ಮತ್ತು ಆರೋಗ್ಯವನ್ನು ವೃದ್ಧಿಸುವ ಅಮೃತ. ಓದುವ ಮಕ್ಕಳಿಗೆ ಇದು ರಾಮಬಾಣ. ದಯವಿಟ್ಟು ಕೊಲ್ಲೂರಿಗೆ ಹೋದಾಗ ಈ ತೀರ್ಥವನ್ನು ಕುಡಿಯಲು ಮರೆಯಬೇಡಿ. ಆದರೆ ಮನೆಯಲ್ಲೇ ಕುಳಿತು ದೇವಿಯ ಅನುಗ್ರಹ ಪಡೆಯುವುದು ಹೇಗೆ? ಅದಕ್ಕೆ ಇಲ್ಲಿದೆ ಜ್ಞಾನದೀಪ ವಿಧಾನ. 1. ದೀಪದ ಸನ್ನಿಧಿ. ಪ್ರತಿದಿನ ಬೆಳಿಗ್ಗೆ ಮಗುವಿನ ಕೈಯಿಂದಲೇ ಸರಸ್ವತಿ ಅಥವಾ ಮೂಕಾಂಬಿಕೆಯ ಮುಂದೆ ನಿಮಗೆ ಅನುಕೂಲ ಇದ್ದಲ್ಲಿ ಒಂದು ಶುದ್ಧವಾದ ಆಕಳ ತುಪ್ಪದ ದೀಪವನ್ನು ಹಚ್ಚಿಸಿ ಅಥವಾ ಎಣ್ಣೆ ದೀಪ ಹಚ್ಚಿಸಿ. 2. ವಾಗ್ಬೀಜ ಮಂತ್ರ ಪಠಣೆ. ದೀಪದ ಎದುರು ಮಗುವನ್ನು ಕೂರಿಸಿ ಓಂ ಐಂ ಸರಸ್ವತ್ಯೈ ನಮಃ ಎಂಬ ಈ ಸರಳ ಮಂತ್ರವನ್ನು 11 ಬಾರಿ ಹೇಳಿಕೊಡಿ. 3. ಪ್ರಸಾದ. ಕೊನೆಯಲ್ಲಿ ಒಂದು ಸ್ವಲ್ಪ ಕಲ್ಸಕ್ಕರೆಯನ್ನು ದೇವಿಗೆ ನೈವೇದ್ಯ ಮಾಡಿ ಮತ್ತು ಅದನ್ನು ಪ್ರಸಾದವಾಗಿ ನೀಡಿ. ನಂಬಿಕೆ ಮತ್ತು ಶ್ರದ್ಧೆಯಿಂದ ಮಾಡುವ ಈ ಸಣ್ಣ ಕೆಲಸ ನಿಮ್ಮ ಮಕ್ಕಳ ಭವಿಷ್ಯವನ್ನೇ ಬದಲಿಸಬಲ್ಲದು. ಸ್ನೇಹಿತರೆ, ವಿದ್ಯೆ ಅನ್ನೋದು ಕೇವಲ ಪುಸ್ತಕದಲ್ಲಿ ಇರುವುದಲ್ಲ, ಅದು ದೇವರ ಅನುಗ್ರಹ. ಯಾರ ಮೇಲೆ ಮೂಕಾಂಬಿಕೆಯ ಕೃಪೆ ಇರುತ್ತೋ ಅವರು ಎಲ್ಲಿ ಹೋದರೂ ಗೆಲ್ತಾರೆ. ಇವತ್ತೇ ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮೂಕಾಂಬಿಕಾಯೈ ನಮಃ ಅಂತ ಬರೆಯಿರಿ. ಕೊಲ್ಲೂರು ಮೂಕಾಂಬಿಕೆಯ ಸನ್ನಿಧಾನಕ್ಕೆ ಹೋದರೆ ನಮಗೆ ಸಿಗುವುದು ಕೇವಲ ದರ್ಶನವಲ್ಲ, ಅದೊಂದು ಹೊಸ ಚೈತನ್ಯ. ನಮ್ಮ ಸಂಸ್ಕೃತಿಯ ಇಂತಹ ಅದ್ಭುತ ಮಾಹಿತಿಗಾಗಿ Navayuga Saarathi ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಇದು Navayuga Saarathi, ಧರ್ಮದ ದಾರಿಯಲ್ಲಿ ಗೆಲುವಿನ ಕಡೆಗೆ. ನಮಸ್ಕಾರ.